ಸೋ ಕಾಲ್ಡ್ ದೊಡ್ಡ ದೊಡ್ಡ ಯೂಟ್ಯೂಬರ್ ಕ್ರಿಯೇಟರ್ಗಳೇ, ನಿಮ್ನೆಲ್ಲ ಫಾಲೋ ಮಾಡ್ತಿದಾರಲ್ಲ ಜನ, ಅವರೇ ನಿಮ್ಗೆಲ್ಲ ಮಕ್ಕುಗಿತಾರೆ ನೋಡ್ತೀರಿ. ಮೊನ್ನೆ ಉಡಾಳ್ ಪವ್ಯ ಪವನ್ ಅವರು ಇನ್ಸ್ಟಾಗ್ರಾಮ್ ನಲ್ಲಿ ಹಾಕಿದ ಸ್ಟೋರಿಗಳು ನನಗೆ ನಿಜವಾಗ್ಲೂ ಇಷ್ಟ ಆಗ್ಲಿಲ್ಲ. ನನ್ನ ಮುಖದ ಬಣ್ಣದ ಬಗ್ಗೆ ಟೀಕೆ ಮಾಡಿದ್ರು. ನೀವೆಲ್ಲ ಕೇರಳ ಕ್ರಿಯೇಟರ್ಸ್ ಯೂಟ್ಯೂಬರ್ಸ್ ನ ನೋಡಿ ಭಾಷೆ ಅಭಿಮಾನ, ರಾಜ್ಯ ಅಭಿಮಾನ ಕಲೀರಿ.
ಆ ಥರ ಹೇಳಬಾರ್ದಾಗಿತ್ತು, ಸಾರಿ.
ಕೊನೆಗೆ ಕ್ಷಮೆಯಾಚನೆ ಮಾಡಿದ್ದಾರೆ. ಆದ್ರೆ ಅವರು ಮಾತಾಡಿರೋ ಎಷ್ಟೋ ಮಾತುಗಳು ನನಗಿನ್ನೂ ನೆನಪಿದೆ. ಅವರು ಕ್ಷಮೆಗೆ ಅರ್ಹರಲ್ಲ.
ಹಾಯ್ ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನು ತಸ್ಮಿಯಾ ಬೇಗಂ. ಬೆಳಗಾವಿಯಲ್ಲಿ K S R T C bus driver ಮೇಲೆ ಹಲ್ಲೆ ಮಾಡಿದ ಪ್ರಕರಣ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯಗಳ ನಡುವೆ ವಿವಾದಕ್ಕೆ ಕಾರಣವಾಗಿದೆ. ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ನಡುವೆ ಭಾಷಾ ವಿವಾದ ಸದ್ಯಕ್ಕೆ ತಣ್ಣಗಾಗಿದೆಯಾದರೂ ಕನ್ನಡಿಗರ ಮೇಲೆ ಮಹಾರಾಷ್ಟ್ರದ Marathi ಪರ ಸಂಘಟನೆಗಳು ಹಾಗೂ ಎಂಇಎಸ್ ಪುಂಡರು ಕಪ್ಪು ಮಸಿ ಬಳಿಯೋದು, ಬಸ್ಗಳಿಗೆ ಹಾನಿ ಮಾಡೋದು ಮುಂದುವರೆದಿದೆ. ಇದೀಗ ಬೆಳಗಾವಿ ವಿಚಾರವಾಗಿ Kannada ಕಂಟೆಂಟ್ ಕ್ರಿಯೇಟರ್ಸ್, ಅದರಲ್ಲೂ ಉತ್ತರ ಕರ್ನಾಟಕದ ಕಂಟೆಂಟ್ ಕ್ರಿಯೇಟರ್ಸ್ ಮಾತನಾಡಬೇಕು ಎನ್ನುವ ವಿಚಾರದಲ್ಲಿ ಭಾರಿ ಚರ್ಚೆಗಳು ನಡೆದಿದೆ. ಈ ನಡುವೆ ಉಡಾಳ್ ಪಾವ್ಯ ವಿವಾದವೊಂದನ್ನ ಸೃಷ್ಟಿ ಮಾಡಿದ್ದಾನೆ. ಹೌದು, ಕೊನೆಗೂ ಈ ವಿಚಾರವಾಗಿ ಕ್ಷಮೆ ಕೇಳಿದನಾದರೂ ಈ ಬಗ್ಗೆ ಕನ್ನಡಿಗರ ಅಸಮಾಧಾನ ಮುಂದುವರೆದಿದೆ. ಕನ್ನಡದ ಬಗ್ಗೆ ಮಾತನಾಡೋ ಉಡಾಳ್ ಪಾವ್ಯ ಅಂದ್ರೆ ಅವರ ಬಣ್ಣದ ಬಗ್ಗೆ ಮಾತನಾಡಿದ್ದಾನೆ. ಇದು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಹಲವರು ಉಡಾಳ್ ಪಾವ್ಯ ಅವರನ್ನ ಅನ್ಫಾಲೋ ಮಾಡೋದಾಗಿ ಹೇಳಿದ್ದಾರೆ. Kannada ಕಂಟೆಂಟ್ ಕ್ರಿಯೇಟರ್ Harish ಅವರು ಬೆಳಗಾವಿ ವಿಚಾರವಾಗಿ ವಿಡಿಯೋ ಮಾಡಿದ್ರು. ಅದರಲ್ಲಿ ಉತ್ತರ ಕರ್ನಾಟಕದ ಯೂಟ್ಯೂಬ್ ಹಾಗೂ ಕಂಟೆಂಟ್ ಕ್ರಿಯೇಟರ್ಗಳು Kannada ಪರವಾಗಿ ಧ್ವನಿ ಎತ್ತುವಂತೆ ಆಗ್ರಹಿಸಿದ್ರು. ಅಲ್ಲದೆ ನನ್ ಮಿನಿ ರೇಡಿಯೋ ಎನ್ನುವ ಖಾತೆಯ ಮೂಲಕ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಉತ್ತರ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಏನೇ ಸಮಸ್ಯೆ ಆದ್ರೂ, ಅನ್ಯಾಯ ಆದ್ರೂ ಅಲ್ಲಿರೋ ಯೂಟ್ಯೂಬರ್ಗಳು, ಕಂಟೆಂಟ್ ಕ್ರಿಯೇಟರ್ಗಳು ಧ್ವನಿ ಏನಕ್ಕೆ ಎತ್ತುವುದಿಲ್ಲ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಎಂದು ಪೋಸ್ಟ್ ಮಾಡಿದ್ರು. ಇದಕ್ಕೆ ಉಡಾಳ್ ಪಾವ್ಯ ಅವರು ಮುಖಕ್ಕೆ ಕಪ್ಪು ಬಣ್ಣದ ಫೇಸ್ ಪ್ಯಾಕ್ ಹಾಕಿಕೊಂಡು ಹರೀಶ್ರನ್ನ ಗೇಲಿ ಮಾಡಿದ್ದಾರೆ. ನಿನ್ನ ವೀಕ್ಷಕರನ್ನ ಇಷ್ಟಪಡ್ತೇನೆ, ನಿನ್ನ ಇಂಪ್ಯಾಕ್ಟ್ ಅನ್ನ ಇಷ್ಟಪಡ್ತೇನೆ, ನಿನ್ನ ಕನಸನ್ನ ಇಷ್ಟಪಡ್ತೇನೆ ಅಪ್ಪಿ, ಇಲ್ಲಿ ಇದಕ್ಕಿಂತಲೂ ಗಮನ ನೀಡಬೇಕಾದ ಸಾಕಷ್ಟು ಸಮಸ್ಯೆಗಳಿದೆ, ಅದರ ಮೇಲೆ ಗಮನ ನೀಡು ಎಂದು ಬರೆದುಕೊಂಡಿದ್ದಾರೆ. ಇದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಹರೀಶ್ ಅವರು ಈ ರೀತಿಯಾಗಿ ಉತ್ತರ ಕೊಟ್ಟಿದ್ದಾರೆ. Kannada ಅಂತ ವಿಷಯ ಬಂದಾಗ ಜೊತೆಲಿರೋ ಸ್ನೇಹಿತರನ್ನ, ಕುಟುಂಬದವರನ್ನೇ ದೂರ ಮಾಡಿಕೊಂಡಿರುವವರು ನಾನು. ಹೀಗೆ ಇರುವಾಗ ನಿನ್ನೆ ಮೊನ್ನೆ ನನಗೆ ಪರಿಚಯ ಆಗಿರೋ ಯೂಟ್ಯೂಬರ್ ಕ್ರಿಯೇಟರ್ ಕನ್ನಡದ ವಿಚಾರದಲ್ಲಿ ದನಿ ಎತ್ತಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಾ? ಕನ್ನಡಕ್ಕಿಂತ ಯಾರೂ ದೊಡ್ಡವರಲ್ಲ, Kannada ಮಣ್ಣಿನ ಋಣ ಎಲ್ಲರ ಮೇಲಿದೆ. ಈ ನೆಲದಲ್ಲಿ ಹುಟ್ಟಿರೋ ಕನ್ನಡಿಗರು ನನ್ನ ಕೈ ಹಿಡಿತಾರೋ ಇಲ್ವೋ ಗೊತ್ತಿಲ್ಲ, Kannada ತಾಯಿ ಕೈ ಹಿಡಿತಾಳೆ ಅನ್ನೋ ನಂಬಿಕೆ ನನ್ಗಿದೆ. ಆಕೆ ಕೈ ಹಿಡಿದಿರೋದಕ್ಕೆ ಇಷ್ಟು ದೂರ ಬಂದಿದ್ದೇನೆ ಎಂದು ಬರೆದುಕೊಂಡಿದ್ದಾರೆ. ಉಡಾಳ್ ಪಾವ್ಯ ಟೀಕೆ ಮಾಡಿದ ಕಂಟೆಂಟ್ಗೂ ತಿರುಗೇಟು ನೀಡಿರುವ ಹರೀಶ್, ನನ್ನ ಬಣ್ಣಕ್ಕೆ ಟೀಕೆಗಳು ನನಗೆ ಹೊಸದೇನಲ್ಲ ಸಹೋದರ ಉಡಾಳ್ ಪಾವ್ಯ, ನಿನ್ನ ಕೋಪ, ಆವೇಶ, ಲೇವಡಿ ನನ್ನ ಮೇಲೆ ಅಲ್ಲ, ಬೆಳಗಾವಿಯಲ್ಲಿ ಪ್ರತಿ ವರ್ಷ ಕನ್ನಡಿಗರಿಗೆ ತೊಂದರೆ ಕೊಡ್ತಿರೋ ಮರಾಠಿಗರ ಮೇಲೆ ಇರ್ಲಿ. ನೀವೆಲ್ಲ ದನಿ ಎತ್ತೋದ್ರಿಂದ ಸರ್ಕಾರಕ್ಕೆ ಇನ್ನೂ ಬಿಸಿ ಮುಟ್ಟುತ್ತೆ. ಅದೆಲ್ಲ ಬಿಟ್ಟು ಈ ತರ ನನ್ಮಿನಿ ನನ್ಮಿನಿ ಅನ್ಕೊಂಡು ಸಮಯ ವ್ಯರ್ಥ ಮಾಡಬೇಡ ಎಂದು ಬರೆದಿದ್ದಾರೆ. ಇನ್ನು ಹರೀಶ್ ಅವರ ಮನವಿಗೆ Kannada ಕಂಟೆಂಟ್ ಕ್ರಿಯೇಟರ್ ಉಡಾಳ್ ಪಾವ್ಯ ಅವರು ಬಣ್ಣದ ಬಗ್ಗೆ ಮಾತನಾಡಿದ್ದು ಇದೀಗ ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಕನ್ನಡಿಗರಿಂದ ಆಕ್ರೋಶ ಹೆಚ್ಚಾಗ್ತಿದ್ದಂತೆ ಉಡಾಳ್ ಪಾವ್ಯ ನನ್ನ ಕಡೆಯಿಂದ ಗೊತ್ತಿದ್ದು ಗೊತ್ತಿಲ್ಲದಂಗೆ ಆದ ತಪ್ಪಿನಿಂದ ಬೇಜಾರು ಆದ ಎಲ್ಲಾ ಸಹ ಕನ್ನಡಿಗರಿಗೆ ನನ್ನ ಕಡೆಯಿಂದ ಹೃದಯ ಪೂರ್ವಕ ಕ್ಷಮೆ ಎಂದು ಉಡಾಳ್ ಪಾವ್ಯ ಅವರು ಹೇಳಿಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿರುವ Kannada ಬರಹಗಾರ ಸುನೀಲ್ ಜೆ ಅವರು, ನಾನು ಹರೀಶ್ ಅವರ ಜೊತೆ ಒಂದು ಸಲ ನೇರವಾಗಿ ಮಾತನಾಡಿದ್ದೀನಿ. ಅದು ಕೂಡ ಒಂದು ಚಾನೆಲ್ನ ವಿಡಿಯೋ ವಾಯ್ಸ್ ಕೊಡೋಕೆ ಅವರು ಬಂದಾಗ ಹರೀಶ್ ನಿಜವಾದ ಜೆಂಟಲ್ ಮ್ಯಾನ್, ಯಾರೊಬ್ಬರ ಬಗ್ಗೆ ಕೀಳಾಗಿ ಮಾತಾಡದೆ ಆಡಿಕೊಳ್ಳದೆ ಎಲ್ಲರನ್ನ ಸಮಾನವಾಗಿ ಕಾಣುವ ಓರ್ವ ಪ್ರಬುದ್ಧ ವ್ಯಕ್ತಿ. ತಮ್ಮದೇ ಸ್ವಂತ ಚಾನೆಲ್ ಕೆಲಸ ಇದ್ರೂ ಕನ್ನಡಕ್ಕಾಗಿ ಎಂದ ಕೂಡಲೇ ಬಿಡುವು ಮಾಡಿಕೊಂಡು ಇಡೀ ದಿನ ಎಷ್ಟೇ ರೀಟೇಕ್ ಕೇಳಿದ್ರೂ ಒಂದಿನತೂ ಬೇಸರ ಮಾಡಿಕೊಳ್ಳದೆ ಡಬ್ಬಿಂಗ್ ಮಾಡಿಕೊಟ್ಟಿದ್ರು. ಪ್ರತಿ ಬಾರಿ ಕನ್ನಡಿಗರ ಸಮಸ್ಯೆಗೆ ದನಿಯಾಗುವ ಕೆಲವೇ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳಲ್ಲಿ ಇವರು ಕೂಡ ಒಬ್ರು. ಇಂತಹ ವ್ಯಕ್ತಿಗಳನ್ನ ಕಂಡ್ರೆ ಉಡಾಳ್ರಿಗೆ ಉರಿ ಬೀಳೋದು ಸಹಜ. ಚರ್ಮದ ಬಣ್ಣದ ಮೇಲೆ ಒಬ್ಬ ವ್ಯಕ್ತಿಯನ್ನ ಆಡಿಕೊಳ್ಳೋದ್ರಲ್ಲಿ ಆತನ ಯೋಗ್ಯತೆ ಏನು ಅಂತ ಆತ ತೋರಿಸಿದ್ದಾನೆ ಅಷ್ಟೇ ಎಂದು ಹೇಳಿದ್ದಾರೆ. ಇನ್ನು ಈ ರೀತಿ ಹರೀಶ್ ಅವರ ಬಣ್ಣದ ಬಗ್ಗೆ ಮಾತನಾಡ್ತಿದ್ದಂತೆ ಹಲವು ಕನ್ನಡಿಗರು ಹಾಗೂ Kannada ಪರ ಸಂಘಟನೆಗಳು ಹರೀಶ್ ಅವರಿಗೆ ಬೆಂಬಲ ಸೂಚಿಸಿದ್ದು ಉಡಾಳ್ ಪವ್ಯಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕನ್ನಡಿಗ ಕುನಾಲ್ ಎನ್ನುವ ಇನ್ಸ್ಟಾ ಪೇಜ್ನಿಂದಲೂ ಹರೀಶ್ ಅವರನ್ನ ಬೆಂಬಲಿಸಿ ವಿಶೇಷ ವಿಡಿಯೋ ಮಾಡಲಾಗಿದೆ. ಇನ್ನು ಈ ವಿಚಾರವಾಗಿ Kannada ಕಂಟೆಂಟ್ ಕ್ರಿಯೇಟರ್ಸ್ಗಳಲ್ಲೇ ವೈಮನಸ್ಸು ಮೂಡಿರುವುದು ಕನ್ನಡಿಗರಲ್ಲಿ ಬೇಸರವನ್ನ ಉಂಟು ಮಾಡಿದೆ. ಕನ್ನಡದಿಂದ ಬೆಳೆದವರು ಕನ್ನಡಕ್ಕಾಗಿ ಧ್ವನಿ ಎತ್ತಬೇಕಾಗಿರುವುದು ಕರ್ತವ್ಯ ಎಂದು ಕನ್ನಡಿಗರು ಹೇಳ್ತಿದ್ದಾರೆ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ oneindia Kannada.